Hi guys, welcome back to Swathiramesh vlogs in Kannada. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಡಿಯೋ ಅಂತಂದರೆ, ಇವತ್ತು ನಾವು ನಮ್ಮ ಅಜ್ಜಿನ ನೋಡ್ಕೊಬರೋಣ ಅಂತೇಳಿ ಊರಿಗೆ ಹೊರಟಿದ್ದೀವಿ. ಹೊರಡ್ಬೇಕಾದ್ರೇ ಇದೊಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಮನೇಲಿ ರೆಡಿಯಾಗಿ ಪಾಪುಗಳನ್ನ ರೆಡಿ ಮಾಡಿಕೊಂಡು ಎತ್ಕೊಂಡು ಹೋಗೋಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಕಾರಲ್ಲೇ ವಿಡಿಯೋ ಮಾಡ್ಕೊತಾಯಿದ್ದೀನಿ. ನಾನು, ಅಮ್ಮ, ಆಂಟಿ, ಅಂಕಲ್ ಮತ್ತು ನಮ್ಮ ಮನೆಯವರು, ನನ್ನ ಎರಡು ಮಕ್ಕಳು, ಇಷ್ಟು ಜನ ಹೊರಟಿದ್ದೀವಿ ಕಾರಲ್ಲಿ. ಈಗ ಬಂದು ಊರಿಗೆ ತಲುಪಿದ್ವಿ. ಫಸ್ಟು ಅಜ್ಜಿನ ನೋಡ್ಕೊ ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಬೇಡ, ಇಲ್ಲಿ ಅಮ್ಮನೂ ಮತ್ತು ತಮ್ಮ ಇಬ್ಬರು ಇಲ್ಲೇ ಇದ್ರಲ್ಲ, ಅದಕ್ಕೋಸ್ಕರ ಫಸ್ಟು ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ, ಮತ್ತು ಸಂಜೆ ಆದರೆ ಬರೋದು ಸಿಕ್ಕೋದಿಲ್ಲ ಅವರು ಅಂತ ಹೇಳ್ಬಿಟ್ಟು ಫಸ್ಟು ಇಲ್ಲಿಗೆ ಬಂದ್ವಿ.
ಯಾರ್ದು? ನಿಮ್ದು ಅಂತಾನೆ. ಇನ್ನೇನು ಗಾಳಿ ಬರ್ತಾ ಕಾರಲ್ಲಿ?
ಇಲ್ಲಿ ಮನೆ ಯಾರು ಕಟ್ಟಿಸ್ತಿದ್ದಾರೆ ಅಂತಂದರೆ ನನ್ನ ಅಪ್ಪ ಅಮ್ಮ ಕಟ್ಟಿಸ್ತಾ ಇರೋ ಮನೆ. ನಮ್ಮಮ್ಮನ ಕನಸು ಅಂತಲೇ ಹೇಳ್ಬೋದು ಇದು. ತುಂಬ ಅಂದರೆ ತುಂಬ ಶ್ರಮ ಹಾಕಿ ಕಟ್ಟಿಸ್ತಾ ಇದ್ದಾರೆ ಮನೇನ.
ಇಲ್ಲೇನು ಆರ್ಚ್ ಥರ ಮಾಡಿದ್ರಿ, ಇಲ್ಲೇನು ಕಾಣಿಸ್ತಾನೆ ಇಲ್ಲ ಈಗ ಇಲ್ಲಿ.
ಸೊ ಫಸ್ಟ್ ಫ್ಲೋರ್ ಆಗಿದೆ, ಮೋಲ್ಡ್ ಹಾಕ್ತಾಯಿದ್ದಾರೆ ಈಗ. ನೆಕ್ಸ್ಟ್ ವೀಕಲ್ಲಿ ಮೋಲ್ಡ್ ಹಾಕ್ತಾಯಿದ್ದಾರೆ. ತುಂಬ ಸಿಂಪಲಾಗಿದೆ ನಮ್ಮ ಮನೆ. ಜಾಗ ಕೂಡ ತುಂಬಾ ಚಿಕ್ಕದು. ಆ ಚಿಕ್ಕದ್ರಲ್ಲೇ ತುಂಬ ಚೆನ್ನಾಗಿ ನಮ್ಮ ಅರಮನೆನ ಕಟ್ಟಿಸ್ತಾ ಇದ್ದೀವಿ ನಾವು ಅಂತಲೇ ಹೇಳ್ಬೋದು. ಎಲ್ಲರೂ ನೋಡ್ತಾ ಇದ್ದೀವಿ ಮನೇನ. ನನಗಂತೂ ಯಾವಾಗ ಹೋಗಿ ಮನೆ ನೋಡ್ತೀನಿ ಅಂತ ಸಖತ್ತು ಆಸೆಯಾಗಿದ್ದೆ ನಾನು. ಯಾವಾಗ ಹೋಗ್ತೀನೋ ಯಾವಾಗ ಹೋಗ್ತೀನೋ ಅಂತ ತುಂಬ ಅಂದರೆ ತುಂಬ ಕಾಯ್ತಾಯಿದ್ದೆ.
ನನಗೂ ಅಷ್ಟೇ, ಎಷ್ಟು ಚಿಕ್ಕದು ಅನಿಸ್ತದೆ. ಈಗ ನೋಡು, ಸುಮಾರಾಗಿ ಕಾಣಿಸ್ತದೆ ಕಣವ.
ಅದೊಂದು ಟೈಮ್ ಬಂದೇ ಬಿಡ್ತು. ಹಾಗೆ ಅಜ್ಜಿನೂ ನೋಡ್ಕೊಂಡಂಗೆ ಆಗುತ್ತೆ, ಮನೆ ಕಟ್ಟಿಸ್ತಿದ್ದಾರಲ್ಲ ಅದನ್ನು ಕೂಡ ನೋಡ್ಕೋಬೋದು ಅಂತ ಹೇಳಿ ಮನೆಯೂ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ.
ಹ್ಞೂ, ಅವಾಗ
ಇವರು ಬಂದು ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪ ಅವರ ಅಪ್ಪ. ಇವರು ಏನು ಹೇಳ್ತಿದ್ದಾರೆ ಅಂದರೆ, ನಾನೇನೋ ಒಂದು ಹೇಳಿದ್ದೆ ಒಂದು ಮಾತು, ಅದಕ್ಕೆ ನೀನು ನಂಗೆ ಅನ್ಬೋದಾ ಅಂತ ಕೇಳ್ತಾ ಇದ್ದಾರೆ ನನ್ನ.
ದೊಡ್ಡಪ್ಪ, ತಮಾಷೆನ ತಮಾಷೆಗೆ ತಗೋಬೇಕು, ಸೀರಿಯಸ್ ಆಗಿ ತಗೊಳಕ್ ಹೋಗ್ಬಾರ್ದು.
ನಾನು ಹೇಳ್ತಾ ಇದ್ದೀನಿ, ಇಲ್ಲ ದೊಡ್ಡಪ್ಪ, ಅದು ತಮಾಷೆಗೆ ಹೇಳಿರೋದು, ನೀವು ಅದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೆ.
ಕುತ್ಕೊಳ್ಳಿ. ಆದ್ರೂನು ನಿಮ್ ನೋಡಿ ಎಷ್ಟ್ ಅಗ್ಲ ಐತದ, ನಮ್ ನೋಡಿ ಎಷ್ಟ್ ಅಗ್ಲ ಐತದು ಅಂತ.
ಹಾಗೆ ಅಲ್ಲಿಗೆ ಪ್ಯಾಚಪ್ ಆಗಿ ಮತ್ತೆ ಮೇಲ್ಗಡೆ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಹ್ಮ್.
ನಮ್ಮದು ಬಂದು ಡೂಪ್ಲೆಕ್ಸ್ ಮನೆ ಗೈಸ್.
ಎಂತದು ಇಲ್ಲ ಕಣ, ಸುಮ್ಮನಿರು.
ನನಗಂತೂ ಡೂಪ್ಲೆಕ್ಸ್ ಮನೆ ಅಂತಂದರೆ ಸಖತ್ತು ಖುಷಿ. ಯಾಕೆ ಅಂತಂದರೆ ನಾವು ಚಿಕ್ಕ ವಯಸ್ಸಿನಲ್ಲೆಲ್ಲ ಮನೆ ಒಳಗಡೆ ಮೆಟ್ಲು, ಮನೆ ಒಳಗಡೆ ಮೆಟ್ಲು ಆ ಥರ ಮಾತಾಡ್ತಿದ್ವಿ.
ಆದ್ರೂ ನೋಡ್ರಿ, ಎಷ್ಟು ಅದು ಎಷ್ಟು ಅಗ್ಲ ಆಯ್ತದ, ಇದು ಎಷ್ಟು ಅಗ್ಲ ಐತದ, ಅವು ಎಷ್ಟು ಅಗ್ಲ ಐತದ.
ಎಲ್ಲಾದರೂ ಯಾರ ಮನೆಗಾದರೂ ಹೋದರೆ, ಓ ಇವ್ರದ್ದು ಮನೆ ಒಳಗಡೆ ಮೆಟ್ಲಿದೆ ಮೆಟ್ಲಿದೆ ಆ ಥರ ಮಾತಾಡ್ತಾಯಿದ್ವಿ.
ಹೋಗ್ಲಿ ಬಿಡು, ನಮ್ಗೆ ಸಾಕು ಇಷ್ಟೇ, ನಾವೇನು ಇಲ್ಲೇ ಇರ್ತಿದ್ವಾ?
ಬಟ್ ಈಗ ನಮ್ಮದೇ ಮನೆ ಒಳಗಡೆ ಮೆಟ್ಲು ಅಂದರೆ ಡೂಪ್ಲೆಕ್ಸ್ ಮನೆ ಕಟ್ಟಿಸ್ತಾ ಇರೋವಂಥದ್ದು ನಮ್ಮ ಅಪ್ಪ ಅಮ್ಮ.
ಸಾಕು. ತಕೊಡ್ತೀನಿ ಬನ್ರಿ,
ತುಂಬ ಖುಷಿ ಅಂದರೆ ಖುಷಿ ಇದೆ ನನಗಂತೂ, ಸಖತ್ತು ಇಷ್ಟ.
ತಕೊಡ್ತೀನಿ ಬನ್ರಿ. ಆ ದೇವ್ರು ನಂಗೆ ಶಕ್ತಿ ಕೊಟ್ರೆ ತಕೊಡ್ತೀನಿ, ನಾನೇನು ಇದು ಮಾಡೋದಿಲ್ಲ ಕಣ.
ಯಾವಾಗ ಗೃಹ ಪ್ರವೇಶ ಆಗುತ್ತೋ ಅಂತ ಕಾಯ್ತಾ ಇದ್ದೀನಿ. ಇನ್ನೊಂದು 2-3 ತಿಂಗಳಲ್ಲಿ ಅದು ಕೂಡ ಆಗುತ್ತೆ. ನಿಮಗೂ ಕೂಡ ವೀಡಿಯೋಸ್ಗಳನ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ ನಾನು, ಸಪೋರ್ಟ್ ಮಾಡ್ತಾಯಿರಿ.
ಬೇಡ, ಹೊಸಳ್ಳಿಲೇ ತಕೊಡಮ್ಮ ಒಂದು ಬೇಕಾದ್ರೆ.
ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈಗ ಇಲ್ಲೆಲ್ಲ ಮುಗಿಸ್ಕೊಂಡು ಅಜ್ಜಿ ನೋಡ್ಕೊಂಬರಕ್ಕೆ ಹೋಗಬೇಕು ಈಗ.
ಹ್ಮ್. ತಾತ ಕಣಪ್ಪ, ದೊಡ್ಡ ತಾತ ಬಿಡೋದ್ನ ಕಟ್.
ಈಗ ಅಲ್ಲಿ ಟೌನ್ಗೆ ಹೋಗ್ಬಿಟ್ಟು ಅಲ್ಲೇ ಫ್ರೂಟ್ಸ್ಗಳನ್ನ ತೊಗೊತಾ ಇದ್ದೀವಿ. ಯಾಕಂದರೆ ಅಜ್ಜಿಗೆ ಫ್ರೂಟ್ಸ್ ಎಲ್ಲ ಇವಾಗ ತುಂಬ ಇಂಪಾರ್ಟೆಂಟು. ಅಪ್ಪ ಅಮ್ಮ ವಾರ ವಾರ ಹೋಗ್ತಾರೆ, ಫ್ರೂಟ್ಸು ನಾನ್ ವೆಜ್ಜು ಎಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತಾರೆ. ಮನೆ ಕಡೆಯೂ ನೋಡ್ಕೊಂಬರ್ತಾರೆ. ಹಾಗೆ ಈಗ ನಾವು ಹೋಗ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಫ್ರೂಟ್ಸ್ನ ತೊಗೊಂಡೋಗೋಣ ಅಂತೇಳಿ ಬರೀ ಏನದು ಆರೆಂಜು ಮತ್ತು ಆ್ಯಪಲ್ಲು ಮತ್ತು ಪೊಮೊಗ್ರಾನೆಟ್ ತೊಗೊಂಡು, ಆಮೇಲೆ ಸ್ವೀಟ್ಸು ಅಜ್ಜಿಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ತೊಗೊಂಡು ಬೇಕ್ರಿಯಲ್ಲಿ ಹಾಗೆ ಹೊರಟ್ವಿ ನಾವು.
ಅಜ್ಜಿ ಬಿದ್ದುಬಿಟ್ಟು ಕಾಲು ಮೂಳೆ ಮುರ್ಕೊಂಡಿದ್ದಾರೆ. ತೊಡೆ ಹತ್ರ ಮೂಳೆ ಮುರಿದೋಗಿದೆ, ಆಪ್ರೇಷನ್ ಕೂಡ ಆಗಿದೆ, ರಾಡೆಲ್ಲ ಹಾಕಿದ್ದಾರೆ. ಅಂದರೆ ಬೆಂಗಳೂರಲ್ಲಿದ್ದರು, ನಾನು ಬೆಂಗಳೂರಲ್ಲೇ ನೋಡ್ಕೊಂಬಂದಿದ್ದು, ನಾನು ಮತ್ತು ನಮ್ಮ ಮನೆಯವರು. ಬಟ್ ನಮ್ಮ ಅತ್ತೆ ಅಂದರೆ ಅಮ್ಮ ನೋಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಅಮ್ಮನೂ ಕರ್ಕೊಂಡು ಹೊರಟಿದ್ದು. ಈಗ ಬಂದ್ವಿ ಅಜ್ಜಿ ಮನೆಗೆ. ನನಗಂತೂ ಯಾವ ಥರ ಫೀಲ್ ಅಂತಂದರೆ, ಎಷ್ಟು ವರ್ಷಗಳಾಗಿತ್ತು ಗೊತ್ತಾ ನಮ್ಮ ಅಜ್ಜಿಗೆ ಬಂದು ಮನೆಗೆ ಬಂದು 4 ವರ್ಷ ಆಗೋಗಿತ್ತು. ಮದುವೆ ಆಗಿ ಹೊಸದ್ರಲ್ಲಿ ಬಂದಿದ್ದು ನಾನು ನಮ್ಮ ಮನೆಯವರು. ಇಲ್ಲಿ ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದಾನೆ, ಅವನ ಕೈಲಿ ಕೊಟ್ಟಿದ್ದೆ ಫೋನ್ನ, ಬಟ್ ಅವನು ವೀಡಿಯೋ ನೋಡ್ತೀನಿ ಅಂತ ಹೇಳಿದ್ರೆ ವೀಡಿಯೋ ಮಾಡ್ತಾಯಿದ್ದಾನೆ. ನಾವು ಚಿಕ್ಕ ವಯಸ್ಸಿನಿಂದನೂ ಆ ಮನೇಲಿ ಆಟ ಆಡಿದ್ದಾಗಿರ್ಬೋದು, ಆ ಮನೇಲಿ ಬೆಳೆದಿರೋದಾಗಿರ್ಬೋದು, ಆ ಮನೇಲಿ ಕಾಲ ಕಳೆದಿರೋದು ತುಂಬ ಅಂದರೆ ತುಂಬ ಮೆಮೊರೇಬಲ್ ತುಂಬಾ ಇದೆ ಆ ಮನೇಲಿ.
ಸುಸು ಮಾಡ್ದೆ ಪಾಪು.
ನನಗಂತೂ ಸಖತ್ತು ಖುಷಿ ಆಯಿತು. ಮತ್ತೆ ಯಾವಾಗ ಬರ್ತೀವೋ ಇಲ್ವೋ ನನಗಂತೂ ಗೊತ್ತಿಲ್ಲ, ನೋಡೋಣ. ನನಗಂತೂ ಇಲ್ಲಿಗೆ ಹೋಗೋ ಥರ ಅವಕಾಶ ಸಿಗಲಿ ಅಂತಲೇ ಕೇಳ್ಕೊತೀನಿ ಯಾವಾಗ್ಲೂ. ಅಜ್ಜಿ ಬೇಗ ಹುಷಾರಾಗಿ ಬರೀ ಅಂದರೆ ಕೋಲು ಇಟ್ಕೊಂಡು ನಡೀತಾ ಇದ್ದಾರೆ, ಕೋಲು ವಿತೌಟ್ ಸಪೋರ್ಟ್ ಇಲ್ದೇ ನಡೀಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ ನಾನು. ಇದು ಬಂದು ನಮ್ಮ ಅಜ್ಜಿ ಮನೆ. ಎಷ್ಟು ಚೆನ್ನಾಗಿದೆ ನೋಡಿ, ನನಗಂತೂ ಸಖತ್ತು ಇಷ್ಟ ಈ ಮನೆ ಅಂದರೆ. ನೋಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಎಲ್ಲ ಏನು ಇಷ್ಟು ಬೇಗ ಹೊರಡ್ತಾ ಇದ್ದೀರಾ, ಹಿಂಗೆ ಬಂದು ಹಂಗೆ ಹೋಗ್ತಾ ಇದ್ದೀರಾ ಅಂತ ಅಂತಾಯಿದ್ರು. ಯಾಕೆ ಅಂತಂದರೆ ನಮ್ಮ ಮನೇಲಿ ಹಸುಗಳಿರೋದ್ರಿಂದ ಅಮ್ಮ ಮತ್ತು ನಮ್ಮ ಮನೆಯವರೆಲ್ಲ ಹಾಲು ಕರಿಬೇಕಲ್ಲ, ಅದಕ್ಕೋಸ್ಕರ ಅದು ಡೈರಿ ಹೊರ್ಟೋಗುತ್ತೆ, ಟೈಮ್ ಆಗೋಗುತ್ತೆ ಅಂತೇಳಿ ಬೇಗ ಬೇಗ ಬಂದ್ವಿ.
ಇನ್ನೇನ್ ಮತ್ತೆ ಕಾಲ್ ಸರಿಯಾಗಿದ್ದಿದ್ರೆ. ಯಾಕೆ? ಓ,
ನಮ್ಮ ಅಜ್ಜಿಗೆ ಕಾಸು ಕೊಡ್ತಾಯಿದ್ರೆ ನಮ್ಮ ಮಗ ನೋಡ್ತಾ ಇದ್ದಾನೆ, ಚಿಕ್ಕವನು. ನಾನು ದೊಡ್ಡವನು ಆಲ್ರೆಡಿ ಹೋಗಿ ಕಾರಲ್ಲಿ ಕುತ್ಕೊಂಡ್ಬಿಟ್ಟಿದ್ದ. ನೋಡಿ ನಮ್ಮ ಅಜ್ಜಿ ಮುದ್ದು ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಅವನು ಹುಟ್ಟಿ ಒಂದು 20 ಡೇಸ್ಗೆ ನಮ್ಮ ಅಜ್ಜಿ ಕಾಲು ಮುರ್ಕೊಂಡ್ರು.
ನಿಂಗ್ ಬೇಕಾ ಕಾಸು? ಅಜ್ಜಿ ಕೊಟ್ಟಿದ್ಯಾ ಮುತ್ತಜ್ಜಿಗೆ?
ಅದೊಂದು ಸಖತ್ತು ಬೇಜಾರಾಯಿತು ನಮಗೆ. ಇಲ್ಲೇ ಪಡ್ಸಾಲೆ ಇದೆಯಲ್ಲ, ಈ ಮೆಟ್ಲ ಹತ್ರನೇ ಕಾಲಿಟ್ಬಿಟ್ಟು ಬಿದ್ದು ಕಾಲು ಮೂಳೆ ಮುರ್ಕೊಂಡಿದ್ದಿದ್ದು.
ಕೊಟ್ಬಿಡು ಮತ್ತೆ.
ಈಗ ಎಲ್ಲರೂ ನೋಡಿಕೊಂಡು ಹೊರಟ್ವಿ. ಇಲ್ಲಿಂದ ಹೊರಟಿದ್ದು ಬಂದು ನಮ್ಮ ತೋಟ ಹತ್ರ, ತೋಟ ಅಲ್ಲ ಹೊಲ ಹತ್ರ.
ಸರಿ ಕಣಮ್ಮ.
ಇದು ಬಂದು ನಮ್ಮದು ಹೊಲ, ಒಂದು 5ರಿಂದ 5.5 ಎಕರೆ ಇದೆ ಇದು ಹೊಲ ಬಂದು. ಇಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಮೆಮೊರೇಬಲ್ ಇದೆ ನನಗೆ, ಸಖತ್ತು ಖುಷಿ ಇದೆ ನನಗಂತೂ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಅದು ಗುಡ್ಡ ಆಪೋಸಿಟ್ ಇರೋದು ಸಕ್ಕತ್ತಾಗೈತೆ ಅಲ್ವಾ?
ಇಷ್ಟು ದೊಡ್ಡ ಜಾಗ ನೋಡ್ತಾಯಿದ್ರೆ ನನಗೇನೋ ಒಂಥರ ಫೀಲ್ ಆಗುತ್ತೆ. ಅಜ್ಜಿ ಕಾಲು ಮುರ್ಕೊಂಡಿರೋದ್ರಿಂದ ಇಲ್ಲಿ ಏನೂ ಬೆಳೆ ಬೆಳೆಯೋಕ್ಕಾಗ್ತಾಯಿಲ್ಲ. ಒಂದು ವರ್ಷ ಆಗಿದೆ ಏನೂ ಬೆಳೆ ಬೆಳೆದಿಲ್ಲ, ಅದಕ್ಕೋಸ್ಕರ ಬರೀ ಕಲ್ಲು ಮಣ್ಣು ತುಂಬಿಕೊಂಡಿದೆ.
ಹ್ಮ್.
ಇಲ್ಲಾಂತಂದಿದ್ರೆ ನಮ್ಮ ಅಜ್ಜಿ ಹುಳ್ಳಿ ಮತ್ತು ರಾಗಿ ಇದನ್ನೆಲ್ಲ ಬೆಳೆದಿದ್ದಾರೆ ಈ ಹೊಲದಲ್ಲಿ. ನೋಡೋಣ ಮುಂದಕ್ಕೆ ಏನಾದರೂ ಇದಾದರೆ ತೆಂಗಿನ ಸಸಿಗಳನ್ನ ನೆಡ್ಸೋಣ ಅಂತ ಅಂದ್ಕೊಂಡಿದ್ದಾರೆ ಅಪ್ಪ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ನಾನು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ, ಸಖತ್ತು ಖುಷಿ ಆಯಿತು ನನಗೆ. ಈಗ ಹೊರಟ್ವಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಈಗ ನಮ್ಮ ದೊಡ್ಡಪ್ಪನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು, ಇಲ್ಲಿ ಅಜ್ಜಿ ಮನೇಲೂ ಕೂಡ ಊಟ ಮಾಡಿದ್ವಿ. ಸ್ವಲ್ಪ ತಿಂದ್ಕೊಂಡು ಹೋದ್ವಿ. ಅಲ್ಲೂ ಕೂಡ ಒಂದು ಸ್ವಲ್ಪ ಅಡುಗೆ ಮಾಡಿದ್ರಲ್ಲ ಅಂತೇಳಿ ಅಲ್ಲೂ ಕೂಡ ಊಟ ಮಾಡಿಕೊಂಡು ಈಗ ಮತ್ತೆ ಇಲ್ಲಿಗೆ ಬಂದ್ವಿ. ಮತ್ತೆ ಯಾಕೋ ನನಗೆ ವೀಡಿಯೋ ಮಾಡ್ಕೋಬೇಕು ಅನ್ನಿಸ್ತು ನೀಟಾಗಿ, ಅದಕ್ಕೋಸ್ಕರ ಮಾಡಿಕೊಂಡೆ. ಮೇಲೆ ಹೋಗಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದು ಮರ್ತೋಯ್ತು. ಚಿಕ್ಕವನು ಇದ್ನಲ್ಲ, ಅದಕ್ಕೋಸ್ಕರ ಅವ್ನು ಅಳ್ತಾ ಇದ್ದ, ಅದಕ್ಕೋಸ್ಕರ ಅವ್ನು ನಿಂತ್ಕೊಂಡು ಸಮಾಧಾನ ಮಾಡೋದ್ರಲ್ಲೇ ಕಾಲ ಕಳೆದ್ಬಿಟ್ಟೆ. ಇನ್ನೊಂದು ಸರಿ ಹೋದಾಗ ಮೋಲ್ಡ್ ಹಾಕ್ತಾರಲ್ಲ, ಆಗೋಗಿ ವೀಡಿಯೋಸ್ ಮಾಡ್ಕೋತೀನಿ. ಇಲ್ಲಿ ನೋಡಿ ನಮ್ಮ ಮನೆ ನೋಡೋಕ್ಕೆ ಎಷ್ಟು ಖುಷಿ ಖುಷಿ ಆಗ್ತಿದೆ ಅಂದರೆ ನನಗೆ.
ಸಖತ್ ಖುಷಿ ಆಗ್ತಿದೆ. ಇದು ಬಂದು ಪಕ್ಕದಲ್ಲಿ ನಮ್ಮ ದೊಡ್ಡಪ್ಪವ್ರದ್ದು, ಅವ್ರದ್ದು ಕೂಡ ಒಳಗಡೆ ಆಚೆ ಇತ್ತು ಮೆಟ್ಲು. ಅವರು ಡೂಪ್ಲೆಕ್ಸ್ ಥರನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡೂಪ್ಲೆಕ್ಸ್ಗೆ ಒಳಗಡೆ ಮೆಟ್ಲು ಮಾಡಿಸ್ಕೊತಾ ಇದ್ದಾರೆ. ಇವನು ಬಂದು ನಮ್ಮ ಅಣ್ಣನ ಮಗ, ನಮ್ಮ ದೊಡ್ಡಪ್ಪ ಇದ್ದಾರಲ್ಲ ಅವರ ಮಗನ ಮಗ ಇವನು, ವಿಹಾನ್ ಅಂತ ಹೇಳ್ಬಿಟ್ಟು. ಎಷ್ಟು ಕ್ಯೂಟ್ ಇದ್ದಾನೆ ಅಂತಂದರೆ ಇವನು ಕ್ಯೂಟ್ ಇದ್ದಾನೆ ಮತ್ತು ಕ್ಯೂಟಾಗಿ ಮಾತಾಡ್ತಾನೆ. ಅದು ಸಖತ್ತು ಇಷ್ಟ ಆದೋದ ಇವನಂತೂ.
ಬರ್ತೀವಿ ದೊಡ್ಡಪ್ಪ.
ಈಗ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಅಪ್ಪು ಎಲ್ಲ ಅದು ಹತ್ತಕ್ಕೆ ಹೋದ್ರಲ್ಲ, ಬರಲಿಲ್ಲ, ಬಾಯ್ ಮಾಡ್ತಾವನ ಅವನು.
ಇಲ್ಲೂ ಕೂಡ ಹೋಗಿದ್ವಿ, ನಮ್ಮ ಹೊಲ ಹತ್ರ ಹೋಗಿದ್ವಿ. ಎಲ್ಲ ನೋಡಿಕೊಂಡು ತೋರಿಸ್ಕೊಂಡು ನಮ್ಮಮ್ಮಗೆ, ಅಂಕಲ್ಗೆ, ಆಂಟಿಗೆ ಎಲ್ಲರಿಗೂ ತೋರಿಸ್ಕೊಂಡು ಹೋದ್ವಿ ಮನೆಗೆ.
ನೀ ಮಾಡು. ಅಯ್ಯೋಯ್ಯೋ, ಕ್ರೀಮ್ ಬಿಸ್ಕೆಟು. ಅಲ್ಲಿ ಹೋಗ್ಲೇ ಇಲ್ಲ.
ಎಲ್ಲಿಗೆ?
ಅವ್ರ ಮನೆಗೆ.
ಅವರಿಲ್ಲ.
ಇಲ್ವಾ? ಎಲ್ಲಾದ್ರು?
ಅಲ್ಲೇ ಬೀಗ ಹಾಕಿ ಹೋಗ್ರಪ್ಪ.
ಹೋಗ್ಲಿ ಬಿಡ್ರಿ.
ಅಯ್ಯಯ್ಯಯ್ಯ, ಏನು ಮಾಡ್ಕಂದ ನೀನು?
ಇಸ್ಕೊಳ್ರಿ ಆಂಟಿ ಅದ.
ಹಂಗಾಗೋಯ್ತದೆ ಸುಮ್ಮನೆ ನೀವು ಕರ್ಕೊಯ್ತೀನಿ ಅಂದ್ಬಿಟ್ಟು. ಆಮೇಲೆ ಇವತ್ತು ನಾನು ಬಸ್ಗೆ ಹೋಗ್ಬಿಟ್ಟು ಬರೋಕರಪ್ಪ ಅಂತ ಎಷ್ಟೊತ್ತು ಗಂಟು ಹೇಳಿಲ್ಲ, ನನ್ನ ಕಾರ್ಗೆ ಹೇಳಿನಿ ಅಂತ. ಆಮೇಲೆ ಇಲ್ಲಿ ಹೇಳ್ದೆ, ಅಲ್ಲಿ ಹೇಳ್ದೆ, ಮಗ ಎಸ್ಕೊಂಡು ಸಾಕಾಯ್ತು. ಎಲ್ಲೂ ಬೇಡ, ಮಾವನ ಕಾರ್ಗೆ ಹೇಳಿ ಇಸ್ಕೊಂತೀನಿ ಅಂದ್ಬಿಟ್ಟು ಒಬ್ಬರು ಹೋಗಿ ಇಸ್ಕೊಂತ. ಅವ್ರು ನಮ್ಮ
ಸಡನ್ ಆಗಿ ಇವ್ರು ಹೇಳಿದ್ರಲ್ಲ, ಇವ್ರು ಬಂದು ಹೇಳಿದ್ರು ಸ್ವಾತಿ ಅವರು ಶಶಿ, ಆವಾಗ ಗೊತ್ತಾಯ್ತು ಅವ್ರು ಬರಲ್ವಲ್ಲ ಎಲ್ಲಿಗೂ, ನಂಗೆ ಡೌಟು.
ಬಾ ಹೋಗೋಣ ನಮ್ಮೂರ್ಗೆ. ಬರ್ತೀಯಾ? ಬರಲ್ಲ.
ಹೋಯ್ತಾ.
ಅವನು ಮಾತಾಡಿದ್ರೆ ಮುತ್ತುದ್ರೋಯ್ತದೆ ಅಂತ ಮಾತೇ ಆಡ್ನಾರ ಅವನು.
ಈಗ ಏನಂದ ಗೊತ್ತಾ? ನನ್ನ ಕಪ್ಪಿ ನೀನು ಅಂತಾನೆ.
ಎಲ್ಲರನ್ನೂ ಹಂಗೆ ಅಂತಾನೆ.
ಎಷ್ಟು ಒಳಗೆ ಮಾತಾಡ್ತಾನೆ ಅವನು, ಜೋರಾಗೂ ಮಾತಾಡೋದಿಲ್ಲ.
ಯಾಕೋ ಮನೆ ಅವ್ರು ಬಂದು ಬೀಳಿಸ್ಬಿಟ್ರು.
ಅಯ್ಯೋ, ಹಂಗೆ. ಬಿಡಿ.
ನಿನ್ ಪಾಪ ನೋಡ್ ಬರೋಕ್ಕಾಗಿಲ್ಲ ನಾವು ತನ.
ಬೇಡ ಅನ್ನ.
ಓ
ಬರ್ತೀನಿ, ಬಾಯ್ ಮಗನೇ.
ಆಹಾ, ಕಳ್ಳಲು ಇಲ್ಲಿ ತಿರ್ಗು ಇಲ್ಲಿ. Thank you.
ನನ್ನ ಮಗ ಆರ್ಬಿಟ್ಟ ಕಾರ್ಗ.
ಇಲ್ಲಿ ಇಲ್ಲಿ ಕರೀತಾ ನೋಡಿ, ಇಲ್ಲಿ ಕರೀತಾ.
ಬಾಯ್. ಹ್ಞೂ, ಬಾಯ್.
ಹೋಯ್ತೀಯ ಅವ್ರ ಊರಿಗೆ?
ಹ್ಞೂ.
ಎಲ್ಲ ನಿದ್ದೆ ನಿದ್ದೆ.
ಲೇ, ಇದು ಖರ್ಚು ಪಿಲ್ವಿನೇ.
ಏನಿಲ್ಲ, ಇದು ಒಂಚೂರು ಬಾಯಿಗೆ ಹೋಯ್ತೋ ಇಲ್ವಾ ಗೊತ್ತ.
ಕಡೆ ಇಲ್ಲಿ ಇಲ್ಲಿ ಆಟ ಆಡಕ್ಕೆಲ್ಲ ಜಾಗ ಚೆನ್ನಾಗೈತೆ. ಇಲ್ಲಿ.
ಇರ್ತಾನೊಳಗೆ.
ಅಲ್ಲಿ ಬಾಲಾಡ್ತಾರ ಅವ್ರ ಜೊತೆ ಇರುವೆ ಬಾಲಾಡ್ತಾನ.
ನಾನು ಇಲ್ಲೇ ಇರ್ತೀನಿ ನೋಡ, ಇಲ್ಲಿ ನೋಡ್ಕೊತೀನಿ. ಅಲ್ಲಿ ಬಾಲಾಟ ಆಡ್ತಾರ, ಅಲ್ಲಿ ಆಟ ಆಡವೆ.
ಬಾಯ್ ವಿಹಾನ್, ಬಾಯ್ ಬಾಯ್ ದೊಡಪ್ಪ, ಬಾಯ್ ಕಣವ.
ಬಾಯ್, ಹುಷಾರಾಗಿ ಕಣ್ರಪ್ಪ.
ಬಾಯ್ ಮಾಡ ಇಲ್ಲ ಅಜ್ಜಿಗೆ. ಬಾಯ್.
ಸತಿ ಹೋಗಿದ ತಕ್ಷಣ ಕಾಲ್ ಮಾಡ್ರಿ.
ಹ್ಞೂ, ಬಾಯ್ ಬಾಯ್.
ಬಾಯ್. I ಅಂತಾನೆ.
ಬಾಯ್.
ಬಾಯ್.
ಸುಮ್ಮನೆ ಇರು ಪಾಪ, ಅತ್ತಾಗ ಬಿಸಾಕ್ ಮಗ್ನೆ.
ಬಾಯ್ ಮಾಡಿ ನೀನು ಕಂದ.
ಅಯ್ಯ ಅಂತ ಅಷ್ಟವ.
ಈ ಬಾಯ್. ಬೇಕಾ ಲಡ್ಡು?
ಕೈ ಕುಡಿಸ್ಬೇಡ ಎಲ್ಲ.
ಬೇಡ ಎಂಜಿಲು.
ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you, bye bye, take care.